ನೀವಿನ್ನು ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ ತುಂಬಾ ಚೆನ್ನಾಗಿ ನಡೀತಾ ಇದೆ ಬಹಳ ಸಂತೋಷವಾಗಿ ಹಬ್ಬದ ರೀತಿಯಲ್ಲಿ ಚುನಾವಣೆಯನ್ನು ಮಾಡ್ತಾ ಇದೀವಿ ಆ ವಿಶ್ವಾಸದ ಮೇಲೆ ಆ ಸಂತೋಷವಾಗಿ ಜನರು ಕೂಡ ಒಳ್ಳೆ ರೀತಿಯಲ್ಲಿ ಕಾನ್ಫಿಡೆನ್ಸ್ ಕೊಡ್ತಾರೆ ಒಳ್ಳೆ ರೀತಿಯಲ್ಲಿ ರೆಸ್ಪಾನ್ಸ್ ಕೊಡ್ತಾರೆ ನನಗೆ ವಿಶ್ವಾಸ ಇದೆ ಒಳ್ಳೆ ರೀತಿಯಲ್ಲಿ ಗೀತಕ್ ಅವರು ಬಹಳ ಹೈ ಲೀಡ್ ಅಲ್ಲೇ ಗೆಲ್ತಾರೆ ಅಂತಕ್ಕಂಥ ಕಳೆದ ಬಾರಿ ತಾವು ಅವರು ಪರಾಜಿತ ಈ ಬಾರಿ ಎಲ್ಲೋ ಒಂದ್ ಕಡೆ ತಾವು ಕೂಡ ಸಚಿವರಾಗಿದೆ ಕಾಂಗ್ರೆಸ್ ಗ್ಯಾರಂಟಿಗಳು ಬಾರಿ ಕೈ ಹೌದು ಹಂಡ್ರೆಡ್ ಪರ್ಸೆಂಟ್ ಹೋಗ್ಸತಿ ನಾವು ಜೆಡಿಎಸ್ ಡಿ ಎಸ್ ಅಲ್ಲಿ ಜೆ ಡಿ ಎಸ್ ವೈಯಕ್ತಿಕವಾಗಿ ಬಿಟ್ಟರೆ ಪಕ್ಷದ ವತಿಯಿಂದ ಏನು ಇರಲ್ಲ ಮತ್ತೆ ಕೆಲವರು ಜೆ ಡಿ ಎಸ್ ಗೆ ಮತ ಹಾಕೋದಿಲ್ಲ ಕಾರಣ ಅಂತ ನಾನು ಹೆಚ್ಚು ಚರ್ಚೆ ಮಾಡಕ್ ಹೋಗಿದ್ದೀನಿ ಅದ್ ಯಾಕಂದ್ರೆ ಈಗಾಗಲೇ ಅವ್ರ ಜೊತೆ ಸೇರ್ಕೊಂಡಿರೋದ್ರಿಂದ ಭವಿಷ್ಯ ಜನರು ನುಡಿತಾ ಇದ್ರು ಆ ಆದ್ರೆ ಇವತ್ತು ಹಂಗಾಗುತ್ತೆ ಎಲ್ಲರೂ ಕೂಡ ಮತದ ಮತವನ್ನು ಹಾಕ್ತಾರೆ ಕಾಂಗ್ರೆಸ್ ಪಕ್ಷದ ಮೇಲೆ ಬಹಳ ವಿಶ್ವಾಸ ಇದೆ ಆಮೇಲೆ ಗೀತಾ ಶಿವರಾಜ್ ಕುಮಾರ್ ಅವರು ಕೆಲಸ ಮಾಡ್ತಾರೆ ಅಂತಕ್ಕಂಥದ್ದು ವಿಶ್ವಾಸ ಇದೆ ಯಾರಿಗೆ ಆ ಅಧಿಕಾರ ಕೊಟ್ಟಿದ್ರು ಅವ್ರು ಬರೀ ಸುಳ್ಳು ಹೇಳ್ಕೊಂಡು ತಿರುಗಾಡ್ಕೊಂಡ್ರು ಚುನಾವಣೆ ಸಂದರ್ಭದಲ್ಲಿ ಬಂದು ಇಲ್ಲ ನಾವು ಮಾಡ್ತೀವಿ ಮತ್ತೆ ಮಾಡ್ತೀವಿ ಇಲ್ಲ ಬೇರೆಯವ್ರ ಕೆಲಸ ಮಾಡಿಲ್ಲ ಏನ್ ಕೊಡುಗೆ ಅದು ಇದು ಅಂತಾರೆ ಹದಿನೈದು ವರ್ಷದ ಕೊಡುಗೆ ನಿಂದೇನು ಹೇಳಿ ಉತ್ತರ ಸಾಮಾನ್ಯ ಜನರು ಹೇಳ್ತಾರೆ ಅದಕ್ಕೆ ನನಗೆ ಅನ್ಸುತ್ತೆ ಗೀತಾ ಆಸೆ ಇದೆ ಇಲ್ಲ ನಾನು ಕೂಡ ಒಂದು ಸೇವೆ ಮಾಡಬೇಕು ಬಂಗಾರಪ್ಪಾಜಿ ಅವರ ಹಾಗೆ ನಾವು ಹೋಗ್ಬೇಕು ಅಂತ ಹೇಳಿ ಅದಕ್ಕೆ ನನಗೆ ಈಗೇನು ಆಶ್ವಾದ ಮಾಡಿದ್ದಾರೆ ಅದೇ ರೀತಿ ಎಂಟು ಕ್ಷೇತ್ರದಲ್ಲೂ ಕೂಡ ಒಳ್ಳೆ ರೀತಿಯಲ್ಲಿ ಆಶ್ವಾದನೆ ಮಾಡಿ ಇಲ್ಲ ಏನಿಲ್ಲ ನಿಮಗೆ ನನಗೆ ವೈಯಕ್ತಿಕವಾಗಿ ಏನು ಆತನ ನಾನು ತಗೊಳೋದಿಲ್ಲ ಯೂಶ್ವಲಿ ಬಟ್ ಈಗ ನೀವು ಕೇಳಿರೋದ್ರಿಂದ ಹೌದಲ್ಲ ಅಂತೇಳಿ ಅನ್ಸ್ತಾ ಇದೆ ಚುನಾವಣೆ ಚುನಾವಣೆ ನಾವು ಸಚಿವರಾಗ್ತಿವೋ ಇಲ್ವೋ ಸೋತಿರ್ತೀವೋ ಗೆದ್ದಿರ್ತೀವೋ ಅಧಿಕಾರ ಇದೆಯೋ ಇಲ್ವೋ ಸರ್ಕಾರ ನಿಮ್ದಿದೆಯೋ ಇಲ್ಲವೋ ಇಲ್ವೋ ಚುನಾವಣೆಗೆ ನಿಂತ ಮೇಲೆ ಗೆಲ್ತಕ್ಕಂಥದ್ದು ಪ್ರಯತ್ನನ ಪ್ರಾಮಾಣಿಕವಾಗಿ ಮಾಡ್ಬೇಕು ಮತದಾರರ ಹತ್ರ ಹೋಗ್ಬೇಕು ಈ ಏನ್ ಮಾತುಗಳನ್ನ ಹೇಳ್ತಾ ಇದ್ದೀನಿ ಅದನ್ನು ಒಳ್ಳೆ ರೀತಿಯಲ್ಲಿ ನಡೀತಾ ಇರೋದ್ರಿಂದ ವಿಶ್ವಾಸ ಹೆಚ್ಚು ಕುಟುಂಬದ ಕೂಡ ಕಾರ ಬಂಗಾರಪ್ಪಾಜ ಇವತ್ತು ಕೂಡ ನೆನ್ಸ್ಕೊಳ್ತಾರೆ ಅವ್ರು ಮಾಡಿರ್ತಕ್ಕಂಥ ಕೆಲಸ ಬಂಗಾರಪ್ಪಾಜಿ ಅವ್ರು ಇಲ್ಲ ಅಂತಕ್ಕಂಥ ಭಾವನೆನೇ ನಮಗಿಲ್ಲ ಎಲ್ಲಿ ಹೋದ್ರೂ ಸಹ ಬಂಗಾರಪ್ಪಾಜಿ ಅವ್ರ ಅಭಿಮಾನಿ ನಾನು ಅವರಿಂದ ಪಂಪ್ ಸೆಟ್ ಇಂದ ಇಲ್ಲ ಭೂ ಹಕ್ಕು ಕೊಟ್ಟಿದ್ದಾರೆ ಮನೆ ಕೊಟ್ಟಿದ್ದಾರೆ ಸಹಾಯ ಮಾಡಿದ್ದಾರೆ ಅದು ಅದೆಲ್ಲ ಅದೇ ನಿಮ್ದು ಆಸ್ತಿ ಏನು ಅಂತ ಹೇಳಿದ್ರೆ ಆ ಅಭಿಮಾನನೆ ನಮ್ಮ ಆಸ್ತಿ ಆ ವಿಶ್ವಾಸ ಸತ್ಯ ಏನ್ ನಡ್ಕೊಂಡ್ ಬರ್ತಾರೆ ಹೇಳ್ಕೊಂಡ್ ಬರ್ತಾರೆ ಅದೇ ನಮ್ಮ ಆಸ್ತಿ ಅದ್ರ ಮೇಲೆ ನಂಬ್ಕೊಂಡು ಹೋಗ್ಬೇಕಾಗ್ತ ಒಬ್ಬ ರಾಜಕಾರಣಿ ಅದನ್ನ ನಾವು ನಮ್ಮ ತಂದೆಯವ್ರು ಮಾಡ್ತಾ ಇದ್ರು ಇವಾಗ ನಾವು ಆ ಕೆಲಸವನ್ನ ಮಾಡ್ತಾರೆ ಏನ್ ಇದೇ ಇಲ್ಲ ಎಲ್ಲಾ ಜಾತಿ ಧರ್ಮದವರು ಕೂಡ ಆಮೇಲೆ ಯಾರು ಬಿಜೆಪಿಗೆ ಮತ ಹಾಕಿದ್ರು ಎಲ್ಲೋ ಒಂದ್ ರೀತಿಯಲ್ಲಿ ಕಾಂಗ್ರೆಸ್ನ ಋಣದಲ್ಲಿ ಇದೀವಿ ಅಂತಕ್ಕಂಥದ್ದು ಭಾವನೆಯನ್ನ ಎಕ್ಸ್ಪ್ರೆಸ್ ಮಾಡ್ತಾರೆ ಅದು ಗೃಹಲಕ್ಷ್ಮಿ ಇರ್ಬೋದು ಗೃಹ ಜ್ಯೋತಿ ಇರ್ಬೋದು ಮತ್ತೆ ಶಕ್ತಿ ಯೋಜನೆ ಇರ್ಬೋದು ಇದನ್ನೆಲ್ಲ ನೋಡಿದಾಗ ಎಲ್ಲ ಒಂದು ರೀತಿಯಲ್ಲಿ ವಿಶ್ವಾಸ ಇದೆ ಆ ವಿಶ್ವಾಸನೆಲ್ಲ ಇದು ಬಿಟ್ಟು ಇನ್ನೇನ್ ಮಾಡಕ್ಕಾಗತ್ತೆ ಆ ವಿಶ್ವಾಸ ಇದೆ ನಿಜರಲ್ಲೂ ತುಂಬಾ ಸುಳ್ಳು ಹಸಿ ಸುಳ್ಳು ಹಿಡ್ಕೊಂಡು ಓಡಾಡಿದ್ರು ಅವ್ರ ಬಗ್ಗೆ ಆ ಇದಿಲ್ಲ ಅವ್ರಿಗೆಲ್ಲ ತುಂಬಾ ಬೇಜಾರಿದೆ ಅದು ಮತವಾಗಿ ಈ ಕಡೆ ಪರಿವರ್ತನೆ ಕಾಂಗ್ರೆಸ್ ಪರವಾಗಿ ಆಗ್ತದೆ ಅಂತೇಳಿ ವಿಶ್ವಾಸ ರಾಹುಲ್ ಗಾಂಧಿ ಅವ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಇಲ್ಲ ಗ್ಯಾರಂಟಿ ದೊಡ್ಡ ದೊಡ್ಡ ನಾಯಕರು ಆ ನಮ್ಮ ಜಿಲ್ಲೆಗೆ ಬರ್ತಾರ ಅಂತ ಹೇಳಿದ್ರೆ ಬಾ ಬಹಳ ಮುಖ್ಯ ಆದ್ರೆ ನಿನ್ನೆ ಪರ್ಪಸ್ ಏನು ಅಂತ ಹೇಳಿದ್ರೆ ಶಿವಮೊಗ್ಗ ಒಂದು ಹೋರಾಟದ ಒಂದು ನೆಲ ಈ ಹೋರಾಟದ ನೆಲದಿಂದ ರಾಜ್ಯಕ್ಕೆ ಮತ್ತೆ ರಾಷ್ಟ್ರಕ್ಕೆ ಸಂದೇಶ ಕೊಡಬೇಕು ಅಂತ ಹೇಳಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಹುಲ್ ಗಾಂಧಿ ಅವರು ಡಿ ಕೆ ಶಿವಕುಮಾರ್ ಅವರು ಸಿದ್ದರಾಮಯ್ಯ ಸಾಹೇಬ್ರು ಮತ್ತೆ ಸುರ್ಜೇವಾಲ ಅವರು ವೇಣುಗೋಪಾಲ್ ಅವರು ಕೂಡ ಅವ್ರ ಫ್ಲೈಟ್ ಲೇಟ್ ಬಂದಿರುತ್ತೆ ಮತ್ತೆ ಹಂಗೆ ಅವರು ಬಂದು ಲ್ಯಾಂಡ್ ಆಗಿ ರಾಹುಲ್ ಜಿ ಅವ್ರ ಜೊತೆಗೆ ಹೊರಟ್ರು ಸೊ ಇದೆಲ್ಲ ಬಂದು ಒಂದ್ ಕಡೆಯಿಂದ ಮಾಡ್ತಾರೆ ಅಂದ್ರೆ ಅದಿಷ್ಟೇ ಅರ್ಥ ಇಲ್ಲಿಂದ ಒಂದು ಸಂದೇಶ ಹೋದ್ರೆ ನಮಗ್ ಸಕ್ಸಸ್ ಆಗತ್ತೆ ಅದು ಹೋಗ್ಬೇಕು ಇದು ಹೋರಾಟದನ್ನೆಲ್ಲ ಆ ನಿಟ್ಟಿನ ಮೇಲೆ ನಿನ್ನೆ ಬಂದಿದ್ದಾರೆ ಆಗಿದೆ ಬಹಳ ಜನರು ಕೂಡ ಅಷ್ಟೊಂದು ಬಿಸಿಲಿದ್ರು ಬಹಳ ಅಭಿಮಾನದಿಂದ ಕಾದು ಕೂತಿದ್ ನೋಡಿ ನಮ್ಗು ಸ್ವಲ್ಪ ಖುಷಿ ಆಯ್ತು ಮಾನ್ಯ ರಾಹುಲ್ ಗಾಂಧಿ ಅವರು ಬಹಳ ಖುಷಿ ಆಗಿತ್ತು ಸರ್ ಈಗಷ್ಟೇ ಅಹ್ ಎರಡನೇ ಚುನಾವಣೆ ಇಲ್ಲ ಕೆಲವರೆಲ್ಲ ಈಗ ಚಳವಣ್ಣವ್ರು ಬರ್ತಾ ಇದ್ದಾರೆ ಅದಕ್ಕೆಲ್ಲ ಇನ್ಚಾರ್ಜ್ ಹಾಕಿರ್ತಾರೆ ಅವ್ರವ್ರ ಕೆಲಸ ಬಂದು ಅವ್ರವ್ರು ಮಾಡ್ತಾರೆ ಎಲ್ಲರೂ ಇದರ ಸಿ ಎವ್ರಿಬಡಿ ಈಗ ನಾನು ನಾನ್ ಫ್ರೀ ಆಗಿದ್ದೀನಿ ಎಲ್ಲರೂ ಅವ್ರವ್ರ ಕೆಲಸ ನಡೀತಾ ಇದೆ ಅಂತ ಹೇಳ ತೊಂದರೆ ಏನಾಗಲ್ಲ ತೊಂದ್ರೆ ಇದ್ದಾನೆ ನಾವ್ ಅದನ್ನ ಅಟೆಂಡ್ ಮಾಡ್ತೀವಿ ಅದನ್ನ ನಾನು ನಾನು ಏನಾರ ಅಂದಾಜು ಮಾಡ್ಕೊಂಡು ಕುತ್ಕೊಂಡ್ರೆ ಬಸ್ ಸ್ಟ್ಯಾಂಡ್ ಅಲ್ಲಿ ಹೋಗಿ ಜ್ಯೋತಿಷ್ಯ ಹೇಳ್ಬೇಕಾದ್ರೆ ವಿಶ್ವಾಸ ತುಂಬಾ ಅತಿ ಹೆಚ್ಚಿನ ಮತದಲ್ಲಿ ಗೆಲ್ತಾರೆ ರಿಸಲ್ಟ್ ಬರ್ಲಿ ಎಲ್ಲ ಆಗುತ್ತೆ ಅದು ಅಳಿಯಕ್ಕೆ ನಮ್ಗೆ ಆಗೋದಿಲ್ಲ ಹಂಗ್ ನೋಡಿದ್ರೆ ಎಲ್ಲರೂ ಬರ್ಲೇಬೇಕು ಯಾಕಂದ್ರೆ ನಮ್ ನೈಂಟಿ ತ್ರೀ ಪರ್ಸೆಂಟ್ ಇವತ್ತು ಗ್ಯಾರಂಟಿ ಮನೆ ಮನೆಗ್ ಕಲ್ತಿದೆ ಅವ್ರು ಎಲ್ಲಾರ್ದು ಬರ್ಲಿ ಅಂತ ಹೇಳಿ ನಮ್ಗೆ ಆಸೆ ಇಲ್ಲ ಒಂದು ಬದಲಾವಣೆ ನೋಡಿ ಯಾರು ನಿಮಗೆ ಬರೀ ಮಾತಲ್ಲಿ ಸುಳ್ಳನ್ನ ಹೇಳಿ ಮತವನ್ನ ಹಾಕಿಕೊಂಡು ನಿಮ್ಮ ವಿಶ್ವಾಸನ್ನ ಕಳ್ಕೊಂಡಿದ್ದಾರೆ ಮತ್ತೆ ಎಲ್ಲ ಸುಳ್ಳು ವಿಚಾರಗಳನ್ನ ಒಬ್ಬ ವ್ಯಕ್ತಿನ ವಿಶ್ವಮಾನ ಮಾಡೋದು ಅದನ್ನ ಬಡವ್ರು ಹೊಟ್ಟೆ ತುಂಬಿಸೋದು ಮತ್ತೆ ಈ ದೇಶ ಸುರಕ್ಷತೆಗೋಸ್ಕರ ನಾವು ಹಾಕ್ಬೇಕಂತ ಹೇಳಿ ಕಾಂಗ್ರೆಸ್ ಎಪ್ಪತ್ತು ವರ್ಷದಿಂದ ಸುರಕ್ಷಿತವಾಗಿ ನಮ್ಮ ದೇಶನ್ ಕಾಪಾಡ್ಕೊಂಡು ಬಂದಿದೆ ಏನಾದ್ರು ಮಾಡಿದ್ದಾದ್ರೆ ಇದು ಬಿಜೆಪಿಯವರ ಅವರು ಹಾಳು ಮಾಡಿದ್ದಾರೆ ಇಂಥ ಪದ್ಧತಿಗಳನ್ನ ಮಾತುಗಳನ್ನ ಇಂಥ ಸಿಸ್ಟಮ್ನ ಜಾತಿ ಧರ್ಮದಲ್ಲಿ ಒಡಕನ್ನ ತರ್ತಕ್ಕಂತ ಏನು ಪ್ರವೃತ್ತಿ ಬಿಜೆಪಿ ಅವ್ರದ್ದಿದೆ ಅದು ನಿಲ್ಬೇಕಾಗತ್ತೆ ಅದರಿಂದ ಬಡವರಿಗೆ ಏನು ಸಹಕಾರ ಆಗೋದಿಲ್ಲ ಸ್ವತಂತ್ರ ಬಂದ ಮೇಲೆ ಎಲ್ಲಾದ್ರೂ ಒಂದು ರೀತಿಯಲ್ಲಿ ಸುಧಾರಣೆ ಒಂದೊಂದು ಕುಟುಂಬದಲ್ಲೂ ಆಗಿದೆ ಅಂತ ಅದು ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ ಯಾಕಂದ್ರೆ ಕಾಂಗ್ರೆಸ್ ಪಕ್ಷ ಯಾವಾಗ್ಲೂ ಕೂಡ ಸಾರ್ವಜನಿಕರ ಸರ್ಕಾರ ಸಹಕಾರ ಮಾಡಲಿಕ್ಕೆ ಅದೇ ಹೌದು ಗೀತಾಕ್ ಅವ್ರಿಗೆ ಗೆಲ್ತಾರೆ ಆಮೇಲೆ ಈ ಕಡೆ ಭಾಗದ ಸಮಸ್ಯೆಗೆ ನಮಗೆ ಅವಶ್ಯಕತೆ ಇದೆ ಒಂದು ಧ್ವನಿ ಆಗಿರ್ಲಿಕ್ಕೆ நன்கு கூட நன் ஹோராட்டில் நாவேன் மக்கோன் வந்தி அதுக்கெல்ல கூட சகா ஆக அந்த கீதக் அவ் ஹெதிரே நான் சார் கேது அது சஹ ஆக அது நான்